ಹೌದ್ರಿಪ್ಪ.
ಆ ಮುದುಕಿಗೆ ನಮ್ಮ ಮುದುಕಿಗೆ ಹೇಳಕತ್ರು, ಅದು ಸುಮ್ ಕುಂದ್ರಲಕತ್ತದ. ಒಂದು ಹುಚ್ಚನರ್ ನೋಡು, ಹುಳುಕನರ್ ನೋಡು, ಆ ಕಡೆ ಕೊಟ್ಟು ನಾವು ಪರ್ಕೊಂಡು ಹೋಗ್ಕಂತ. ಅಲ್ಲ, ನಾ ಏನ್ ಕೇಳಿ ನಡೆದು ಮೊದಲು ನಿಮ್ ತೆರ್ಯಾಗರೆ ಐತೆ ಏನಿಲ್ಲ.
ಐತೇನಪ್ಪ.
ಅಮೋಘ ಸಿದ್ಧ ಮೊದಲೇ ಪಾರಮಾರ್ಥದ ಇದ್ದಾನವ.
ಮೊದ್ಲೇ ಪಾರಮಾರ್ಥದಾಗಿದ್ದ ಪ್ರಪಂಚಗಳ.
ಏ ಪಾರ ಬಂಧುಗಳು, ತಾವೆಲ್ಲರೂ ಕೂಡ ಇಲ್ಲಿ ತನ್ನ ಬಹಳ ಸುಗಮವಾಗಿ ಬೆಳ್ಳಿನ ಪದಗಳನ್ನ ಆಲಿಸ್ತಾ ಬಂದಿದ್ರಿ.
ಓ ಹೌದು. ಏ ಬಂದಾರಿಪ್ಪ, ಬಂದಾರು.
ಇನ್ನೊಂದು ನಿಜವಾಗಲೂ ಎರಡೂ ಕಲಾವಿದರ ಪರವಾಗಿ ತಮಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸಬೇಕು.
ಹಾ ಹಾ ಸಲ್ಲಿಸಬೇಕು.
ಯಾಕೆ ಸಲ್ಲಿಸಬೇಕಪ್ಪ ಅಂತ ಕೇಳಿದ್ರ,
ಹೌದು.
ನಿರಂತರವಾಗಿ ಎಲ್ಲಾ ಕಡೆ ಕಾರ್ಯಕ್ರಮ ಕೊಟ್ಟಿದ್ದೀವಿ ಕರೆ.
ಏ ಕೊಟ್ಟಿವಲ್ರಿಪ್ಪ.
ಕರೆ ಈ ಪುಣ್ಯ ಕ್ಷೇತ್ರದಲ್ಲಿ ಎರಡೂ ಕಲಾವಿದರಿಗೆ ಭೇದ ಭಾವ ಮಾಡಲಾರ್ದೆ, ಎರಡೂ ಕಲಾವಿದರು ನಮ್ಮ ಅಂತ ತಿಳ್ಕೊಂಡು ಎರಡೂ ಕಲಾವಿದರನ್ನ ಒಂದೇ ತಕ್ಕಡಿ ಒಳಗ ಇಟ್ಟು ಏನು ತೂಗಿರಲ್ಲ, ಇದು ಮೆಚ್ಚತಕ್ಕಂತ ವಿಷಯದ ನನ್ನ ಆತ್ಮೀಯ ಬಂಧುಗಳೇ.
ಹೌದಾ? ಹೌದ್ರಿಪ್ಪ, ಹೌದಾ.
ಕಕಮರಿ ಗ್ರಾಮದ ಎಲ್ಲಾ ಗುರಿ ಹಿರಿಯರಿಗೆ ಅನಂತ ಕೋಟಿ ವಂದನೆಗಳನ್ನ ಹೇಳಿ ಇನ್ನ ವಿಷಯ ಕಡೆ ಬರುದದ.
ಹೇಳಿ. ಏನ್ರಿಪ್ಪ?
ನಾವೊಂದೆರಡು ಪ್ರಶ್ನೆಗಳನ್ನ ಕೇಳಿದ ಕೂಡಲೇ ಸರ್ಜೋಡಿ ಸಹ ಕಲಾವಿದರು ತಮಗೆ ಎಷ್ಟು ತಿಳಿತದ ಅಷ್ಟರ ಮಟ್ಟಿಗೆ ಹೇಳಲಿಲ್ಲ ಅವರು.
ಹೌದು.
ಅದಕ್ಕಿಂತ ಎರಡು ಹೆಜ್ಜೆ ಮುಂದೆ ಹೋಗಿ ಬಂದ್ರು ಅವರು.
ಅದಕ್ಕಿಂತ ಎರಡು ಹೆಜ್ಜೆ ಮುಂದಿಟ್ರಿ, ಮುಂದೆ ಹೋಗಿ ಹಿಂದ್ ಬಂದ್ರಿ.
ಹಾ, ನಾನು ಪ್ರಶ್ನೆ ಕೇಳಿದ ಕೂಡಲೇ ಅಂದ್ರ ಅವರು
ಏನತ್ರಿಪ್ಪ?
ಧರ್ಮದ ದಾರ್ಯಾಗ ಬಂದದು ಕರೆಕ್ಟ್ ಅದ,
ಹೌದಾ?
ಕರೆಕ್ಟ್ ಅದ ಕರೆ, ನಮ್ಗ್ಯಾಕೆ ಹಿಂಗ ಆಟ ಹೋಗದ್ರಿ?
ಹೆಂಗ ಅಡ್ಡ ಹೋಗದ್ರಿ?
ಹಿಂಗ ದಾರಿ ಹಿಡದ ಹಿಂಗ ಕಕ್ಮರಿ ಮೇಲೆ ಬಂದದ್ದು, ಇದ್ರ ಮೇಲೆ ಬಂದದ್ದು, ಇದನ್ನ ಯಾಕೆ ಕೇಳ್ಬೇಕು ಮತ್ತೆ ಇದನ್ನ ಹೆಂಗ ಹೇಳಿದ್ರಂತ ಅವ್ರು ಕೇಳ್ತಾರ ಅವ್ರು.
ಹ್ಮ್
ಕರೆ ಇದನ್ನ ಹೆಂಗ ಹೇಳಿದೀವಿ ಅಂದ್ರ ಉದಾಹರಣೆ ಕೊಟ್ಟದ ನಿಮಗೆ, ಬರೇ ಉದಾಹರಣೆ.
ಹೌದು
ಹೆಂಗ ಕಕ್ಮರಿಗೆ ಬರ್ಲಾಕ ಜಮಖಂಡಿದಿಂದ ಸಾವಳಿಗೆ, ಸಾವಳಿಗೆದಿಂದ ಕೆಲಸಂಗ, ಕೆಲಸಂಗದಿಂದ ಕಣಾಳ, ಕಣಾಳದಿಂದ ಕಕ್ಮರಿ, ಹೆಂಗ ಬರ್ಲಾಕ ದಾರಿ ಅದಾದಲ್ಲ ಹಂಗ ಅಮೋಘಸಿದ ಕೈಲಾಸ ಬಿಟ್ಟು ಮರ್ತಕ್ಕ ಬರುವಾಗ ಇದಕ್ಕೂ ಒಂದು ದಾರಿ ಅದ ಅಂತ ನಾ ಕೇಳಿದ ಕೂಡಲೇ ಅವ್ರು ರಾಯ ಮಾರ್ಗ ಹಿಡಿದು ಬಂದವ್ರಂದ್ರು.
ಹೌದು ಹೌದು. ಅವರು ದಾರಿನೇ ಇಲ್ಲ, ಅಡ್ಡ ದಾರಿ ಹಿಡಿದು ಬಂದ್ರಿ ಅವರು.
ಅವ್ ತಳಕೂತ ಬೀರು ಅಂದ, ಫೋಟೋ ಕೊಡ್ರಿ ಅವ್ರದೊಂದು ಫೋಟೋ ಅಂತ.
ಹೊಡ್ಕೋಬಾ. ಹೇಳಿ ಹೇಳಿ.
ಅಲ್ಲ, ನನ್ನ ಫೋಟೋ ಹೊಡ್ಕೊಳ ಹೋದಿ.
ಹೌದು, ಅವ್ರದ ಮೆಮ್ರಿ ಫುಲ್ ಐತ್ರಿ, ನಿಮ್ದೇ ಫೋಟೋ ಹೊಡ್ಕೋತಾರ ಅವರು.
ಏ ಬಾಳ
ಮುಂದೆ ಹೋಗೈತ್ರಿ ಮ್ಯಾಳ.
ಎತ್ ಎರಿಗೆ ನಟ್ಟ ಕ್ವಾಣ ಕೆರಿಗೆ ಅಂದಂಗ ಆಗ್ಲಕತ್ತದ ಇವ್ರು.
ಹೌದ್ರಿಪ್ಪ, ಹೌದು ಹೌದು, ಕರೆ ಐತ್ ಮಾತಾ.
ಆ ಮತ್ತ ನಾವೊಂದು ಹೊಳ್ಳಿ ಪ್ರಶ್ನೆ ಕೇಳಿ ಇನ್ನೊಂದು ಕೇಳಿದೀವಿ ನಾವು.
ಹೆಂಗ್ ಕೇಳಿರಲ್ರಿ? ಯಾವ್ದು ಕೇಳಿರಿಪ್ಪ?
ಅಮೋಘಸಿದ್ಧ ಮೊದಲ ಪಾರಮಾರ್ಥದೊಳಗಿದ್ದಾವ, ಈ ಪ್ರಪಂಚದ ಜಂಜಾಟಕ್ಕೆ ಯಾಕೆ ಬಂದ?
ಹೌದು ಹೌದು
ಮಾಸ್ತರ್ ನಿಂದ ತಲೆ ಕೆಟ್ಟದನ್ನಂತ ಕೇಳ್ತಾಳ ಶಾಂತಕ್ ನನಗ.
ಹೌದು, ಕರೆಕ್ಟ್ ಐತೆ ಅವ್ರದು.
ಇದನ್ನ ಸುಮ್ಮ ಹಂಪ್ ಹರಿದ್ ಬಿಡು ಕಡೆ, ಆ ಕಡೆ ಗಂಡನ ಮಾಡಿ ಕೊಟ್ಟು ಹೋಗ್ಬಿಡ್ತತೆ ಕಡೆ.
ಹೌದೌದು
ಇದು ಅಂತಾಬ್ರಿಗೆ ತಲೆ ಕೆಟ್ಟದಂದ್ರ ಮತ್ತೆ ಇದನ್ನ ಇಟ್ಕೊಂಡು ಏನದ ತಂದ ತಲೆ ಕೆಟ್ಟೋದು ಏ ನಮ್ದ ಕೆಡ್ಸಲಾಕತ್ತೆ ಅದು.
ಹೌದೌದ್ರಿಪ್ಪ.
ಅಲ್ಲ, ನಾ ಏನ್ ಕೇಳಿ ಅನ್ನೋದ್ರಿ ಕಬೂರ್ ಐತೇವ ಏನಿಲ್ಲೋ?
ಹೌದ್ರಿಪ್ಪ,
ಆ ಮುದುಕಿಗೆ ನಾ ಮುದುಕಿಗೆ ಹೇಳಕತ್ರು ಅದು ಸುಮ್ ಕುಂದ್ರಲಕತ್ತದ. ಒಂದು ಹುಚ್ಚನರ್ ನೋಡು, ಹುಳುಕನರ್ ನೋಡು, ಆ ಕಡೆ ಕೊಟ್ಟು ಹಂಪ್ ಹರ್ಕೊಂಡು ಹೋಗ್ಕತ್ ಕಡೆ. ಅಲ್ಲ, ನಾ ಏನ್ ಕೇಳಿ ಅನ್ನೋದು ಮೊದಲಿನ ತೆರೆಯಾಗರೆ ಐತೆ ಏನಿಲ್ಲ.
ಐತಿರಿಪ್ಪ.
ಅಮೋಘ ಸಿದ್ಧ ಮೊದಲೇ ಪಾರಮಾರ್ಥದಾಗ ಇದ್ದಾನವ.
ಮೊದ್ಲೇ ಪರಮಾರ್ಥದಾಗ ಇದ್ದಾವ ಪ್ರಪಂಚ.
ಏ ಪಾರಮಾರ್ಥದಾಗ ಇದ್ದಾವ, ಪ್ರಪಂಚದ ಜಂಜಾಟಕ್ಕ ಯಾಕೆ ಬಂದ ಅಂತ ಕೇಳಿ ನಾವು ಪ್ರಪಂಚ ಮಾಡ್ಯಾನು, ಮಕ್ಕಳ ಹಾಡ್ದಾನು, ಮೊಮ್ಮಕ್ಕಳು ಹಾಡ್ದಾನು, ಮರಿಮಕ್ಕಳು ಮಾಡ್ಯಾನು, ಆಸ್ತಿ ಗಳಿಸ್ಯಾನ, ಇದು ಕೇಳಿಲ್ಲ.
ಓ ಹ್ಞೂ
ಪ್ರಪಂಚದ ಜಂಜಾಟಕ್ಕೆ ಯಾಕೆ ಬರಬೇಕಾಯಿತು?
ಹೊಳ್ಳಿ.
ಇವ್ರು ಹೇಳಿದ್ರು, ಸರ ಪ್ರಪಂಚ ಮಾಡಿಲ್ರಿ, ನಾವು ಪ್ರಪಂಚ ಮಾಡಿದ ಕೇಳಿಲ್ರಿ,
ಹ್ಮ್ ಹೌದು
ಪ್ರಪಂಚದ ಜಂಜಾಟಕ್ಕೆ ಯಾಕೆ ಬಂದ ಅಂತ ಕೇಳಿವ್ ನಾವು.
ಹೌದು
ಇದು ಮರಿತ ಲೋಕ ಅಂತಕ್ಕಂಥ ಇದು ಪ್ರಪಂಚದ ಇದು ಮನೆ, ಇದು ಮಹಾಮನೆ. ಇದು ಏನು?
ಹೌದ್ರಿಪ್ಪ, ಇದು ಪ್ರಪಂಚದ ಮಹಾಮನೆ.
ಇದು ಸಂತರು, ಪುಣ್ಯವಂತರು, ಮಹಾತ್ಮರು, ಶರಣರು ತುಳಿದಿರ್ತಕ್ಕಂಥ ಪುಣ್ಯ ಭೂಮಿ.
ಹೌದಾ?
ಇದು ಪ್ರಪಂಚದ ಮನೆ ಯಾಕೆ ಬಂದ?
ಹ್ಞೂ, ನಾವ್ ಅದನ್ನ ಕೇಳೀವಿ.
ಇದು ಪ್ರಪಂಚಕರ ಮನೆ ಅದ, ಇದು ಮರಿತ ಲೋಕ ಅನ್ನೋದು.
ಹೌದ್ರಿಪ್ಪ.
ಇಲ್ಲಿ ಯಾಕೆ ಬಂದ ಅಂದ ಕೂಡ್ಲೆ ಅವ ಅದಕ್ಕೆ ಬಂದಿಲ್ಲ, ಮಕ್ಕಳ ಹಾಡಿದಿಲ್ಲ. ಇದು ತರೀಪ್ ಕೇಳಿದ್ರೆ ಮುಂದಿನ ಸಂಧಿ ಹೇಳ್ತೀವು.
ಹ್ಮ್
ಯಾನ್ ಇದನ್ನೇ ಹೇಳಿ ನೀವು ಇನ್ನೊಂದು ಅದನ್ನೇ ಹೇಳ್ತೀರಿ.
ಹೌದ್ರಿಪ್ಪ, ಹೌದು.
ಇನ್ನು ಅವರೊಂದು ಪ್ರಶ್ನೆ ಕೇಳಿದ್ರೆ ಬೀರಣ್ಣ,
ಏನ್ ಕೇಳ್ರಿಪ್ಪ?
ನಾ ಏನು
ಬೀರನ್ ಏನ್ ಕೇಳ?
ಬೀರ ದೇವ್ರ ನಾಗರ ಗತಿಗೆ ಯಾಕೆ ಬೇಡಿದ?
ಹ್ಞೂ,
ನಾವು ತಿಳಿದಷ್ಟು ಬಂದ ಕೂಡಲೇ ಸಣ್ಣ ಮೇಲೆ ಅವ್ರು ಹೇಳಿದ ಕೂಡಲೇ ಅವ್ರು ಬಾಳ ಮುಂದಕ್ಕೆ ಹೋದ್ರ.
ಅವ್ರೇನಂತಾರಿಪ್ಪ?
ಅವ್ರು
ಏನಂದ್ರಿಪ್ಪ?
ಮುಂದಕ್ಕೆ ಹೋಗಿ ಹೇಳಿದ್ರ ಅವರು, ನಿಮ್ಗೊಂದ ಸೂಕ್ಷ್ಮವಾಗಿ ವಿಷಯನ ಎತ್ತಿ ಕೊಡ್ತೀನಿ, ನಿಮ್ಗೆ ತಿಳಿಸಿಕೊಡ್ತೀನಿ, ಅದ್ರ ಮೇಲೆ ವಿಷಯ ಬಿಡಿಸ್ತಾರೆ ಅಂದ್ರು.
ಹಾ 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 ಹಾ
ಅರ್ಧ ಹೇಳ್ದಂಗ ಮಾಡಿದ್ರು ಅವ್ರು.
ಓ ಹೌದು,
ಬೀರಪ್ಪ ಹರು ಹಾವಿನ ಗಂಡತ್ತ.
ಬೀರಪ್ಪ ಹರಿ ಹಾವಿನ ಗಂಡ.
ಹಾ, ಗಂಡ ಯಾಕೆ ಆದ ಅನ್ನೋದು ಹೇಳ್ಬೇಕತ್ತವ್ರಿ.
ಹಾ, ಇದ್ರಾಗ ತಿಳ್ಕೊಳ್ದ ಹಸನ್ಯ
ಇದೇನು ಉತ್ತರ ನಮ್ಗೇನು ಗೊತ್ತಿಲ್ಲ.
ಒಂದ್ ಕಲ್ಲರ್ ತೊಂಬರು ಹಣ್ಣಿಗೆ ಬಡ್ಕೋತೀನಿ ಉಂಟ.
ಅಲ್ಲ, ಯಾವ ಪರ್ಸನ್ ನೀವು ಏನ್ ಕೇಳಿರಿ ಅದು ಅಲ್ಲೇ ಉಳಿತದ.
ಹೌದು ಹೌದ್ರಿಪ್ಪ.
ಹರಿ ಹಾವಿನ ಗಂಡಕ್ಕೆ ಬಂದ್ರಿ, ಆ ಗಂಡದ ನನಗೇನು ಗೊತ್ತಿಲ್ಲ, ಅದನ್ನ ನೀವು ಹೇಳ್ರಿ ಅದನ್ನ.
ಅಲ್ಲ, ಅಕ್ಕನ್ ತಲಿ ಕೆಟ್ಟಂಗ ಕಾಣ್ತದ ಒಂದ್ ಜರ.
ಅದಕ್ಕೆ ಹೇಳಿನಲ್ಲ, ಮತ್ ನಿನಗೆ ಯಾರು ಹೇಳೋದದ ಮತ್ತೆ?
ಇನ್ಕ ತಕ ಮಾತಾಡೋದ ಬೇರೆ ಆಯ್ತು, ಈಗ ಹರಿ ಹಾವಿನ ಗಂಡಕ್ ಬಂದ್ರ ಅವರು.
ಮತ್ತ ಅವ್ರು ನನಗ ತೆರಿ ಕೆಟ್ಟದ ಒಂದಕ್ಕೊಂದು ಮುಂದ್ ಒತ್ಲಾಕತ್ತಾರ. ನಾ ಹೇಳಿದ ಕರೆಕ್ಟ್, ಏನ್ ತಪ್ಪು ಅನ್ನೋದು ಇದಕ್ ಕೂತ್ರಿಲ್ಲ. ಹರಿವು ಹಾವಿನ ಗಂಡ ಯಾಕಂದ್ರೆ ಇದನ್ನ ಹೇಳ್ರಲ್ಲ.
ಒಂದ್ ಜರ ನಾನ್ ನಿಮಗ ಉದಾಹರಣೆ ಕೊಟ್ಟು ಹೇಳ್ತೀನೋ ಅದ್ರ ತಿಳ್ಕೊರಿ ಅಂದ್ರ ಅವರು.
ತಿಳ್ಕೊಂಡು ಉದಾಹರಣೆ ಕೊಟ್ಟು ತಿಳಿಸೋರು ಅವರು.
ಹೌದು.
ಇದು ಉದಾಹರಣೆ ಹೇಳಿದ್ರು ನಮಗೇನ್ ತಿಳಿಯಂಗಿಲ್ಲದ.
ಹೌದು.
ಅದು ನೀವು ಉತ್ತರ ಹೇಳ್ರಿ.
ಹೌದು ಹೌದು.
ಅದಕ್ಕ ಜಗತ್ತದೊಳಗ ಮಂಡವಾದಗಳನ್ನ ಮಾಡ್ಲಿಕ್ಕೆ ಹೋಗ್ಬೇಡ್ರಿ.
ಹೌದು.
ತಾವೆಲ್ಲರೂ ಕೂಡ
ಏನಂತ ಕಕ್ಕ?
ಇಲ್ಲ, ಅವ್ರವ್ರು ಮಾತಾಡ.
ಅವ್ರು ಹೇಳತ್ತಾರ, ಅವ್ರ ಹಿಂದಿನ ಪರಮಾತ್ಮ ಬ್ಯಾಡತ್ತಾರ್ರಿ, ಸದಾಶಿವ ಮುತ್ಯ ಬ್ಯಾಡತ್ತಾರ, ನೀವು ಹೇಳತ್ತೀರಿ.
ಇಲ್ಲ ಇಲ್ಲ, ಅವ್ರು ಹೇಳಕತ್ತಾರ ಹೇಳ್ರಿ.
ಹೌದು.
ಈ ಹಾಲಿನೊಳಗ ಒಂದ್ ಹಿಡಿ ನೀವು ಒಪ್ಪು ಹೋಗಿದೆ ತಿಳ್ಕ ಎಲ್ಲಾ ಹಾಲು ಕೆಟ್ಟ ಬಿಡ್ತಾವ.
ಎಲ್ಲ ಕುಸ್ತಿ ಹೋಗ್ತದ ಪಳಿ.
ಹೇಳ್ರಿ. ಏ, ಇನ್ನ ಮಾತಾಡ್ದೈತ್ರಿ, ಇನ್ನ ಹಾಡಂಗಿಲ್ಲ, ಇನ್ನ ಮಾತಾಡದೈತಿ, ಇನ್ನ ಹಾಡ ಹಾಡಿ ಇನ್ನ ಅವ್ರದೊಂದ್ ಪಾಳೆ ಬಂದಿದ್ ಮಂಗಳಾರತಿ ಐತಿ.
ಇನ್ನ ನಾಲ್ಕ್ ನಾಲ್ಕು ಸಂದ ಬರ್ಬೇಕ್ರಿ.
ಇನ್ನ ಬರ್ಬೇಕಾಗೈತಿ. ನೀ ಯಾಕಾಡಿದಕ್ಕ ಈಗ ಮುಗಿಸಂದ್ರ ಹೆಂಗ ಮರ್ಯಾನಿ?
ಈ ಗುಣಿ ಕೂಡಿಸಿ ಬಂದಾರ ಅವರು.
ಅದಕ್ಕ ಇರ್ಲಿ, ತಾವೆಲ್ಲರೂ ಕೂಡ ಇಲ್ಲಿ ತನ ಬಾಳ ಪ್ರೀತಿ ಕೂತೀರಿ.
ಹೌದು. ಅಣ್ಣ ಹೌದು.
ನೀವು ಮಾತಾಡೋದು ಬಾಳ ಅನ್ನಂತೆ ಒಂದ್ ನಾಲ್ಕು ನೋಡಿ ಕ್ಯಾಲಿ ಹಾಡೋನು.
ಹಾಡಿ ಮಂಗ.